protein ಅಂಶ ಅತಿಯಾಗಿ ಸೇವಿಸಿದ್ರೆ ಅಥವಾ ಅತಿಯಾಗಿ ಬಾಡಿಗೆ ಸೇರಿದ್ರೆ ಯಾವ ತರ ಸಮಸ್ಯೆ ಆಗುತ್ತೆ ಅಂತ ಡಾಕ್ಟರ್?
ಅದೇ ಆ protein ಅತಿಯಾಗಿ ಸೇರಿದರೆ ಒಂದು ಮಸಲೆಲ್ಲ ಬಿಲ್ಡ್ ಆಗ್ತದೆ, ನೀನು ಪೈಲ್ವಾನ್ ಆಗ್ಬೋದು, ಮಿಸ್ಟರ್ Karnataka ಎಲ್ಲ ಆಗ್ಬೋದು. ಆದರೆ ಅದರ ಒಟ್ಟಿಗೆ ಕಿಡ್ನಿ ಮೇಲೆ ತುಂಬ ಲೋಡ್ ಆಗ್ತದೆ. ಆದರೆ ಎಷ್ಟು ಲೋಡ್ ಆದರೂ ತಡ್ಕೊಳ್ಳೋ ಶಕ್ತಿ ಕಿಡ್ನಿಗಿದೆ. ನಾನು ಹೇಳಿದೆ ರಿಸರ್ವ್ ಪೊಲೀಸ್ ಫೋರ್ಸ್ ತುಂಬ ಉಂಟಲ್ಲಿ.
ಎಸ್.
ಆ ರಿಸರ್ವ್ ಪೊಲೀಸ್ ಫೋರ್ಸನ್ನು ನಾವು ಓವರ್ವೆಲ್ಮ್ ಮಾಡಿದರೆ ಆವಾಗ ಕಿಡ್ನಿ ಫೇಲ್ ಆಗ್ಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ಕಿಡ್ನಿ failure ಒಂದು ದೊಡ್ಡ ಕಾಯಿಲೆ ಅಲ್ಲ. ಆದರೆ ಈಗ ಏನಾಗ್ತದೆ ಅಂದರೆ, ಸ್ವಲ್ಪ ಕಿಡ್ನಿಗೆ ಡ್ಯಾಮೇಜ್ ಆಯಿತು ಅಂದರೆ ಅದಕ್ಕೆ ಔಷಧಿ ಕೊಟ್ಟು ಅದನ್ನು ಜಾಗ್ರತೆ ಮಾಡಿ ಡಯಟ್ ಮಾಡಿ ಯಾರು ನೋಡೋದಿಲ್ಲ. ಕೂಡಲೇ ಹೇಳ್ತಾರೆ ನೀನು ಡಯಾಲಿಸಿಸ್ ಮಾಡ್ಕೊ ಅಂತ. ಡಯಾಲಿಸಿಸ್ ಒಂದು ವ್ಯಾಪಾರ ಆಗಿದೆ ಈಗ. ಡಯಾಲಿಸಿಸ್ ಒಂದು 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 ಕಾಯಿಲೆಗೆ ಮದ್ದಲ್ಲ, ಕಾಯಿಲೆಗೆ ಒಂದು ಖಾಲಿ ಸಮಯ ದೂಡುವುದು ಅಷ್ಟೇ. ಈಗ ನಿನ್ನ ಕಿಡ್ನಿ ಫೇಲ್ ಆಯಿತು, ಡಯಾಲಿಸಿಸ್ ಮಾಡಿದರೆ ಕಿಡ್ನಿಯ ಬದಲಿಗೆ ಆ ಮೆಷಿನ್ನಲ್ಲಿ ಅದನ್ನು ಫಿಲ್ಟರ್ ಮಾಡುತ್ತೆ. ಏನೆಲ್ಲ ಕಿಡ್ನಿ ಫಿಲ್ಟರ್ ಮಾಡ್ತದೆ ಅದನ್ನು ಫಿಲ್ಟರ್ ಮಾಡುತ್ತೆ.
ಅದನ್ನ
ಆದರೆ ಕಿಡ್ನಿ ಫಿಲ್ಟರ್ ಮಾಡಿದ ಹಾಗೆ ಆ ಮೆಷಿನ್ ಫಿಲ್ಟರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದರಿಂದ ಕೂಡ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಬರ್ತದೆ.
ಓಕೆ
ಡಯಾಲಿಸಿಸ್ ತುಂಬ ಪ್ರಾಬ್ಲಮ್ಸ್ ಉಂಟು, ಅದರ ವಿಷಯ ನಾವು ಹೋಗೋದು ಬೇಡ.
ಓಕೆ.
ಈಗ ಸ್ಟಡಿ ಒಂದು ಅಮೆರಿಕಲ್ಲಿ ಏನು ತೋರಿಸ್ತಿದೆ ಅಂದರೆ, ಈಗ ಡಯಾಲಿಸಿಸ್ ಯೂನಿಟ್ಸ್ ಅಂತ ಸ್ಟ್ಯಾಂಡ್ ಅಲೋನ್ ಡಯಾಲಿಸಿಸ್ ಯೂನಿಟ್ಸ್ ಉಂಟು, ಬೇರೆ ಏನಿಲ್ಲ, ಡಾಕ್ಟರ್ ಏನು ಮಾಡೋದಿಲ್ಲ. ಡಯಾಲಿಸಿಸ್ ಅಲ್ಲಿ ಒಂದು 10 ಬೆಡ್ ಉಂಟು ಡಯಾಲಿಸಿಸ್ಗೆ. ನೀನು ಬೆಳಿಗ್ಗೆ ಹೋಗಿ ಅಲ್ಲಿ ಮಲ್ಕೊಂಡ್ರೆ ಸಾಕು, ಸಂಜೆ ಮನೆಗೆ ಹೋಗ್ಬೋದು, ಅವರ ದುಡ್ಡು ಕೊಟ್ಟರೆ ಆಯಿತು.
ಹ್ಮ್ ಹ್ಮ್
ಇದು ದೊಡ್ಡ ವ್ಯಾಪಾರ ಆಗಿದೆ. ಈ ವ್ಯಾಪಾರದಲ್ಲಿ ಈಗ ರಿಸರ್ಚ್ ಮಾಡಿ ನೋಡಿದ್ರೆ ಏನು ಗೊತ್ತಾಗ್ತದೆ ಅಂದರೆ, ಅವರನ್ನು ಕಿಡ್ನಿ ಟ್ರಾನ್ಸ್ಪ್ಲಾಂಟಿಗೂ ಕಳಿಸೋದಿಲ್ಲ. ಯಾಕಂದರೆ ಕಳಿಸಿದ್ರೆ ನಮಗೊಂದು ವ್ಯಾಪಾರ ಕಮ್ಮಿ ಆಗ್ತಲ್ಲ.
ಹ್ಮ್
ಅವರನ್ನು ದೂರ ಇಟ್ಟುಕೊಂಡು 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 ಕೊನೆಗಾಗುವಾಗ ಅವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಮ್
ಸೊ ಕಿಡ್ನಿಯನ್ನು ಟ್ರಾನ್ಸ್ಪ್ಲಾಂಟ್ ಮಾಡುವುದು ಈಗ ಸುಲಭ, ಅದು ಟೆಕ್ನಿಕ್ ಸುಲಭ.
ಹ್ಮ್
ಕಿಡ್ನಿ ಸಿಕ್ಕುವುದು ಸಿಗ್ತದೆ, ಯಾಕಂದರೆ ಮನುಷ್ಯನಿಗೆ 2 ಕಿಡ್ನಿ ಉಂಟು.
ಹ್ಮ್
ಮತ್ತು ಕೆಡಾವರ್ ಕಿಡ್ನಿ, ಹೆಣದಿಂದ ಕೂಡ ಕಿಡ್ನಿಯನ್ನು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು.
ಹ್ಮ್
ಮತ್ತು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡುವುದು ಈಗ ಸ್ವಲ್ಪ ಸಕ್ಸಸ್ಫುಲ್ ಆಗಿದೆ. ಟ್ರಾನ್ಸ್ಪ್ಲಾಂಟ್ನಲ್ಲಿ ತುಂಬ ಸಮಯ ಅದಕ್ಕೆ ಲಾಂಗ್ ಸ್ಟಡಿ ಉಂಟು ನಮಗೀಗ, ಅದರ ಅನುಭವ ಉಂಟು.
ಹ್ಮ್
ಸೊ ಕಿಡ್ನಿ ಒಂದು ಸಕ್ಸಸ್ಫುಲ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಅದು ಸ್ವಲ್ಪ ಸಮಯ ಹೋಗ್ತದೆ, ಕೆಲವರಿಗೆ ತುಂಬ ಸಮಯ ಹೋಗ್ತದೆ.
ಓಕೆ.
ಆದ್ದರಿಂದ ಅದು ಒಂದು ಪರ್ಫೆಕ್ಟ್ ಸೊಲ್ಯೂಷನ್ ಅಲ್ಲದಿದ್ದರೂ ನಿಯರ್ ಪರ್ಫೆಕ್ಟ್ ಸೊಲ್ಯೂಷನ್. ಮತ್ತು 2 ಕಿಡ್ನಿ ಇರೋದ್ರಿಂದ ಮೂರನೇ ಕಿಡ್ನಿಯನ್ನು ಹಾಕ್ಲಿಕ್ಕೆ ಕಷ್ಟ ಇಲ್ಲ. ಅದನ್ನು ಎಲ್ಲಿ ಅದನ್ನು ಇದ್ದ ಕಿಡ್ನಿಯನ್ನು ತೆಗಿಬೇಕು ಅಂತಲಿಲ್ಲ, ತೆಗಿದ್ರೆ ತೆಗಿಬೋದು, ತೆಗಿಬೇಕು ಅಂತಲಿಲ್ಲ, ಪೆಲ್ವಿಸಲ್ಲಿ ಹಾಕಿಬಿಟ್ರೆ ಆಯ್ತು, ಅದನ್ನು ಕನೆಕ್ಟ್ ಮಾಡಿದರೆ ಆಯ್ತು.
ಹ್ಮ್ ಓಕೆ.
ಈ ಡಯಾಲಿಸಿಸ್ ಮೆಷಿನ್ ಕನೆಕ್ಟ್ ಮಾಡಿದಾಗೆ ಕನೆಕ್ಟ್ ಮಾಡಿದರೆ ಆಯ್ತು.
ಹ್ಮ್ ಹ್ಮ್
ಮತ್ತು ಇಮ್ಯೂನ್ ಸಪ್ರೆಷನ್ ಬೇಕು, ಆದರೆ ಕಿಡ್ನಿಗೆ ಅಷ್ಟು ಜೋರಿನ ಇಮ್ಯೂನ್ ಸಪ್ರೆಷನ್ ಬೇಡ, ರಿಜೆಕ್ಷನ್ ಅಷ್ಟು ಆಗೋದಿಲ್ಲ.
ಹ್ಮ್
ಮಾತ್ರ ಸಿಲೆಕ್ಟ್ ಮಾಡುವಾಗ ಕರೆಕ್ಟ್ ಸೆಲೆಕ್ಟ್ ಮಾಡಬೇಕು, ಆ ಕಿಡ್ನಿ ಕರೆ ಮ್ಯಾಚ್ ಆಗಬೇಕು.
ಹ್ಮ್
ಮತ್ತು ಆ ಕಿಡ್ನಿ ಯಾರ್ದು ಕೊಡ್ತಾರೆ ಅವ್ರಿಗೆ ಕಾಯಿಲೆ ಇರಬಾರ್ದು.
ಹ್ಮ್
ಕೆಲವು ಸಲ ನಾವು ಅವರನ್ನು ಸರಿಯಾಗಿ ಪರೀಕ್ಷೆ ಮಾಡೋದಿಲ್ಲ ಅವಸರದಲ್ಲಿ, ವ್ಯಾಪಾರದಲ್ಲಿ. ಮತ್ತು ಕಿಡ್ನಿ ನಿನಗೆ ಎಲ್ಲ ಗೊತ್ತಿದ್ದಾಗ ಪೇಪರ್ನಲ್ಲಿ ಬರ್ತಾ ಅವಾಗ ಅವಾಗ ಕಿಡ್ನಿ ಒಂದು ದೊಡ್ಡ ವ್ಯಾಪಾರ ಆಗಿದೆ ಈಗ, ವೈದ್ಯರು ಸೇರ್ಕೊಳ್ತಾರೆ ಅದರಲ್ಲಿ.
ಹೌದು. ಹ್ಮ್
ಇತ್ತೀಚೆಗೆ ಕೂಡ ಎರಡು ರಿಪೋರ್ಟ್ ಬಂದಿತ್ತು.
ಹ್ಮ್ ಓಕೆ.
ಕಿಡ್ನಿ ಒಂದು ವ್ಯಾಪಾರ ದೊಡ್ಡದು. ಹಾಗಾಗಿ ಕಿಡ್ನಿ failure ಒಂದು ದೊಡ್ಡ ಪ್ರಾಬ್ಲಮ್ ಅಲ್ಲ. ಕಿಡ್ನಿ failure ನಾವು ಆದಷ್ಟು ಕಡಿಮೆ ಮಾಡ್ಬೋದು.
ನಾವು ಪ್ರಿವೆನ್ಷನನ್ನು, Health ಪ್ರಮೋಷನನ್ನು ನೋಡಬೇಕು. ಮತ್ತು ಚಿಕ್ಕ ಮಕ್ಕಳಿಗೆ ಕಿಡ್ನಿಯಲ್ಲಿ ಕಾಯಿಲೆ ಬರ್ಬೋದು, ಅಥವಾ ಚಿಕ್ಕ ಮಗುವಿಗೆ, ಹುಟ್ಟಿದ ಮಗುವಿಗೆ ಏನಾದರೂ ವ್ಯಾಲ್ವ್ಸ್ ಇರ್ಬೋದು ಮೂತ್ರದಲ್ಲಿ ಅಡ್ಡ ಬಂದು, ಅದು ಮೂತ್ರದಲ್ಲಿ ಆವಾಗವಾಗ ಇನ್ಫೆಕ್ಷನ್ ಬರ್ಬೋದು. ಇದನ್ನು ಸರಿಯಾಗಿ ನೋಡಬೇಕು. ನಾವೇನು ಮಾಡ್ತೇವೆ ಅಂದರೆ ಸ್ವಲ್ಪ ಸ್ವಲ್ಪ ಇದು ಇನ್ಫೆಕ್ಷನ್ ಬಂದ ಕೂಡಲೇ ಡಾಕ್ಟರ್ ಹತ್ರ ಹೋದ ಕೂಡಲೇ ಅವರೊಂದು ಆ್ಯಂಟಿಬಯೋಟಿಕ್ ಕೊಡ್ತಾರೆ, ಅಲ್ಲಿ ಇನ್ಫೆಕ್ಷನ್ ಮುಗೀತು. ಮೂತ್ರ ಉರಿ ಉಂಟು ಸರ್, ಆಯಿತು, ಅವರೊಂದು ಆ್ಯಂಟಿಬಯೋಟಿಕ್ ಬರೆದು ಕೊಟ್ಟರು, ಮುಗೀತು. ಇನ್ನೊಂದ್ಸಲ ಹೋಯ್ತು, ಮೂತ್ರ ಉರಿ ಉಂಟು ಸರ್, ಬರೆದು ಕೊಡ್ತಾರೆ. ಹಾಗೆ ಮಾಡಬಾರ್ದು. ಹಾಗೆ ಮಾಡಿದರೆ ಅದು ಗೊತ್ತಾಗೋದಿಲ್ಲ ವ್ಯಾಲ್ವ್, ಅದು ಕಿಡ್ನಿ ಹಾಳಾಗ್ತಾ ಹೋಗ್ತದೆ. ಮತ್ತೆ ಕಿಡ್ನಿ ಹಾಳಾದ ನಂತರ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು.
ಓಕೆ.
ಪ್ರತಿ ಮಗುವಿಗೆ ಏನಾದರೂ ಕಾಯಿಲೆ ಇದ್ದರೆ ಅದನ್ನು ಆ ಕಿಡ್ನಿ ಸ್ಪೆಷಲಿಸ್ಟ್ ಹತ್ರ ಕರ್ಕೊಂಡು ಹೋಗಿ, ಇದಕ್ಕೆ ಏನು ಮಾಡಬೇಕು ನಾವು, ಈಗಲೇ ಇದನ್ನು ಕರೆಕ್ಟ್ ಮಾಡಬೇಕಾ, ಇದರಲ್ಲಿ ಏನಾದರೂ ವ್ಯಾಲ್ವ್ ಉಂಟಾ, ಇದನ್ನು ಅಬ್ಸ್ಟ್ರಕ್ಷನ್ ಉಂಟಾ, ಈ ಮಗುವಿಗೆ ಆವಾಗವಾಗ ಇನ್ಫೆಕ್ಷನ್ ಬರೋ ಚಾನ್ಸ್ ಉಂಟಾ, ಈ ಮಗು ಬೆಳೆದ ನಂತರ ಇದಕ್ಕೆ ಕಿಡ್ನಿ failure ಆಗೋ ಚಾನ್ಸ್ ಉಂಟಾ ಅಂತ ಕೇಳಿಕೊಂಡು ಅದನ್ನು ಸರಿ ಮಾಡಬೇಕು. ಅದು ಒಂದು.
ಓಕೆ.
ಎರಡನೇದು ಆಹಾರದಲ್ಲಿ ಜಾಗ್ರತೆ ಮಾಡಬೇಕು.
ಹ್ಮ್.
ಮೂರನೇದು ಕಲ್ಲಾಗದ ಹಾಗೆ ನೋಡಬೇಕು.
ಹ್ಮ್.
ನಾಲ್ಕನೇದು ಏನು ಮಾಡಬೇಕು ಅಂದರೆ, ಏನು ಕಿಡ್ನಿಯ ಕಾಯಿಲೆ ಇದ್ದರೂ ಅದಕ್ಕೆ ಗುಣ ಆಗಿದೆ ಇಲ್ವಾ ಅಂತ ಸರಿಯಾಗಿ ನೋಡ್ಕೊಳ್ಬೇಕು.
ಹ್ಮ್. ಹ್ಮ್.
ಗುಣ ಆದ ನಂತರ ಕೂಡ ಒಮ್ಮೆ ಚೆಕಪ್ ಮಾಡಿ ನೋಡ್ಕೊಳ್ಳೋದು ಒಳ್ಳೇದು.
ಓಕೆ.
ಈ ನೆಫ್ರೈಟಿಸ್ ಅಂತ ಉಂಟು, acute glomerulonephritis, subacute glomerulonephritis, nephrotic syndrome, chronic glomerulonephritis, ಇದೆಲ್ಲ ಒಂದು ಕಾಯಿಲೆ ಮಕ್ಕಳಿಗೆ ಶುರುವಾಗ್ತದೆ ಕೆಲವು ಸಲ.
ಹ್ಮ್.
ಅದಕ್ಕೆ ಅದು ಆಂಟಿಬಾಡಿ ಡಿಸೀಸ್ ಅದ ಮೇಲೆ ಬರ್ತಾ ಇರ್ತದೆ. ಇದನ್ನೆಲ್ಲ ನಾವು ಸರಿಯಾಗಿ ನೋಡಿಕೊಂಡು, ಅದು ಸರಿಯಾಗಿ ನೋಡಿಕೊಂಡಿದ್ರೆ, ಅದಕ್ಕೆ ಬೇಕಾದ ಉಪಶಮನ ಮಾಡಿದರೆ ಅದು ಮತ್ತೆ ರೀನಲ್ ಫೇಲಿಯರ್ಗೆ ಹೋಗುವುದಿಲ್ಲ. ಆದಷ್ಟು ರೀನಲ್ ಫೇಲಿಯರ್ಗೆ ಹೋಗುವುದನ್ನು ಕಡಿಮೆ ಮಾಡಬೇಕು.
ಓಕೆ.
ಸೊ ರೀನಲ್ failure ಬಂದ ನಂತರ ಆಯುರ್ವೇದದಲ್ಲಿ ತುಂಬ ಔಷಧಿಗಳಿವೆ. ನನಗೆ ತಿಳಿದ ಹಾಗೆ ನನ್ನ ಎಕ್ಸ್ಪೀರಿಯನ್ಷಿಯಲ್ ನಾಲೆಜ್ನಲ್ಲಿ ಒಳ್ಳೆ ಆಯುರ್ವೇದ ಡಾಕ್ಟರ್ ಇದ್ದಾರೆ ಇದನ್ನು ಸರಿ ಮಾಡುವವರು. ತುಂಬ ಒಳ್ಳೆ ಕ್ರಿಯಾಟಿನ್ ಸಾಧಾರಣ 8-9 ಇದ್ದವರಿಗೂ ನಾರ್ಮಲ್ ಮಾಡಿದವರನ್ನು ನಾನು ನೋಡಿದ್ದೇನೆ, ನನ್ನ ಅನುಭವದಲ್ಲಿದ್ದೆ.
ಹ್ಮ್. ಓಕೆ.
ಹಾಗಾಗಿ ಅದಕ್ಕೊಂದು ಆಲ್ಟರ್ನೇಟಿವ್ ಆಪರ್ಚುನಿಟಿ ಕೊಡೋದು ಒಳ್ಳೆಯದು.
ಅತಿ ಹೆಚ್ಚು ಮದ್ಯಪಾನ ಮಾಡೋದು ಕೂಡ ಕಿಡ್ನಿ ಸ್ಟೋನ್ಸ್ಗೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳ್ತಾರೆ, ಇದು ನಿಜನಾ? ಏನು ಹೇಳ್ತೀರಾ ನೀವು?
ಹೌದು, ಅದರಲ್ಲಿ ಡಿಪೆಂಡ್ಸ್, ಎಲ್ಲ ಅಲ್ಲ. ಈಗ ನೀನು ಈ ವಿಸ್ಕಿ ಇಂಥದನ್ನೆಲ್ಲ ಜಾಸ್ತಿ ಕುಡಿದ್ರೆ, ಮತ್ತೆ ಈ ಏನು ಹೇಳ್ತಾರೆ ಶರಾಬು ರಸ್ತೆ ಬದಿಯಲ್ಲಿ ಸಿಗ್ತಲ್ಲ, ಇದನ್ನೆಲ್ಲ ಕುಡಿದ್ರೆ ಅದಕ್ಕೆಲ್ಲ ಕೆಮಿಕಲ್ಸ್ ಎಲ್ಲ ಹಾಕ್ತಾರೆ, ಅದರಿಂದ ಆಗ್ಲಿಕ್ಕೆ ಸಾಧ್ಯ ಉಂಟು.
ಹ್ಮ್. ಓಕೆ.
ಆದರೆ ಬಿಯರ್ ಕುಡಿಯೋರಿಗೆ ಕಿಡ್ನಿ failure ಆಗ್ಲಿಕ್ಕೆ ಚಾನ್ಸ್ ಕಮ್ಮಿ, ಯಾಕಂದರೆ ಅವರು ಅದು ಮೂತ್ರ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ತುಂಬ ನೀರುಂಟು.
ಹ್ಮ್. ಹ್ಮ್. ಓಕೆ ಓಕೆ ಡಾಕ್ಟರ್, ಹಾಗೇನೇ ಈಗ ಕಿಡ್ನಿ ಸ್ಟೋನ್ಸನ್ನು ಲೇಸರ್ ಟ್ರೀಟ್ಮೆಂಟ್ ಮೂಲಕ ರಿಮೂವ್ ಮಾಡ್ತಾರೆ ಅಂತ ಹೇಳ್ತಾರೆ, ಅದು ಇವಾಗ ಅದು ಎಷ್ಟು ಸೇಫ್ ಅಂತ ಅಂದ್ಬಿಟ್ಟು ಲೇಸರ್ ಟ್ರೀಟ್ಮೆಂಟ್ ಅಂತ ಏನು ತೊಂದರೆ ಆಗೋದು?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಅದು ಕ್ರಷ್ ಮಾಡ್ಬೋದು ಕಿಡ್ನಿ ಸ್ಟೋನ್ಸನ್ನು, ಹುಡಿ ಮಾಡಿ, ದೊಡ್ಡ ಸ್ಟೋನ್ ಇದ್ದರೆ ಅದನ್ನು ಹುಡಿ ಮಾಡಿ, ಆಪರೇಷನ್ ಮಾಡದೆ ಹುಡಿ ಮಾಡ್ಲಿಕ್ಕೆ ಆಗ್ತದೆ ಹೊರಗಿನಿಂದ. ಅದನ್ನು ಮಾಡಿದರೆ ಮತ್ತೆ ಅದು ಹೊರಗೆ ಹೋಗ್ತದೆ, ತೊಂದರೆ ಇಲ್ಲ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಯಾವ ವಯಸ್ಸಿನವರಲ್ಲಿ ಹೆಚ್ಚಾಗಿ ಕಿಡ್ನಿ ಸ್ಟೋನ್ಸ್ ಅನ್ನ ಕಾಣ್ತಾ ಇದೀವಿ ನಾವು ಅಂತ?
ಹಾಗೇನಿಲ್ಲ, ಎಲ್ಲ ವಯಸ್ಸಿನವರಲ್ಲೂ ಇದೆ.
ಸೊ ಯಾವ ವಯಸ್ಸಿನಲ್ಲಿ ಬೇಕಾದರೂ ಬರಬಹುದು. ಓಕೆ.
ಆದರೆ ಚಿಕ್ಕ ಮಕ್ಕಳಲ್ಲಿ ಕಮ್ಮಿ, ಎಲ್ಲ ವಯಸ್ಸಿನವರಲ್ಲೂ ಇದೆ. ಈ ನೋವಿನ ಮಾತ್ರೆ ತೆಕ್ಕೊಳ್ಳೋರು ಬಹಳ ಹೆಚ್ಚು, ಚಿಕ್ಕ ವಯಸ್ಸಿನಲ್ಲೇ ಅವ್ರ ಕಿಡ್ನಿ ಫೇಲ್ ಆಗ್ತದೆ.
ಓಕೆ. ಹ್ಞೂ. ಓಕೆ ಡಾಕ್ಟರ್, ಕೊನೆಯದಾಗಿ ಈ ಒಂದು ಕಿಡ್ನಿಯ ಆರೋಗ್ಯವನ್ನು ಯಾವ ರೀತಿ ನಾವು ಕಾಪಾಡ್ಕೊಳ್ಬೇಕು ಅಂತ ನಮ್ಮ ವೀಕ್ಷಕರಿಗೆ ನೀವೇನು ಟಿಪ್ಸ್ ಕೊಡ್ತೀರಿ?
ನಾನು ಹೇಳಿದೆಲ್ಲ, ಮಿತದಿಂ, ಎಲ್ಲದಕ್ಕೆ ಮಿತ ಇರಲಿ, ತಿನ್ನುವುದರಲ್ಲೂ ಮಿತ ಇರಲಿ. ಮತ್ತು ಈ ಮಾಂಸ ಇದನ್ನು ತಿನ್ನುವುದಕ್ಕೆ ಸ್ವಲ್ಪ ಮಿತ ಇಟ್ಕೊಳ್ಳಿ. ಯಾವಾಗಲಾದರೂ ಒಂದು ವಾರಕ್ಕೊಂದ್ಸಲ ಯಾವಾಗಲೂ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ತಿಂದರೆ ಅದು ಡೋಸ್ ಓವರ್ಲೋಡ್ ಆಗ್ತದೆ. ಮತ್ತು ಅದು ಮಾತ್ರ ಅಲ್ಲ, ಸಾಧಾರಣ 4000 ರಿಸರ್ಚ್ ಪೇಪರ್ಸ್ ಇವೆ ಬೇಯಿಸಿದ ಮಾಂಸದಿಂದ ಕ್ಯಾನ್ಸರಿಗೆ ಒಂದು ಮುಖ್ಯ ಕಾರಣ ಅಂತ. ಆದರೆ ಆ ಪೇಪರ್ಸನ್ನೆಲ್ಲ ಸಪ್ರೆಸ್ ಮಾಡ್ತಾರೆ. ಮೀಟ್ ಇಂಡಸ್ಟ್ರಿ ಕೂಡ ಭಾಳ ಪವರ್ಫುಲ್, ಅವ್ರು ಬಿಡೋದಿಲ್ಲ.
ಹೌದು.
ಹಾಗಾಗಿ ಆಹಾರದಲ್ಲಿ ಅದು. ಎರಡನೇದು ನೀರು, ಮೂರನೇದು ಅದರ ಹೆದರುವುದನ್ನು ಬಿಡಬೇಕು. ಇಷ್ಟೇ ಸಾಕು.
ಓಕೆ ಡಾಕ್ಟರ್, ಕಿಡ್ನಿ ಆರೋಗ್ಯವನ್ನ ಯಾವ ತರ ಕಾಪಾಡ್ಕೋಬೇಕು, ಹಾಗೇನೆ ನಮ್ಮ ಆರೋಗ್ಯವನ್ನ ನಮ್ಮ ಕೈಲಿ ಇಟ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ sarala jeevana, ಇದು ಮನುಕುಲದ ಒಳಿತಿಗಾಗಿ.